ಅಲಸಂದಿ ಕಾಳು ಪಲ್ಯ, ಅಲಸಂದಿ ಕಾಳು, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಬದನೆಕಾಯಿ, ಗರಂ ಮಸಾಲ ಪೌಡರು, ಅರಿಶಿನ, ಸ್ವಲ್ಪ ಬೆಲ್ಲ ಹಾಕಿದ್ದೀನಿ. ಸ್ವಲ್ಪ ಬೆಲ್ಲ ಹಾಕಿದ್ದೀನಿ, ಅರ್ಧ ಟೀ ಸ್ಪೂನು. ಇದು ನಿಂಬೆಹಣ್ಣು ಉಪ್ಪಿನಕಾಯಿ. ಇದು ಹುರಿದಿರೋ ಮೆಣಸಿನ್ಕಾಯಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಹುರಿದಿರೋ ಮೆಣಸಿನ್ಕಾಯಿ ಉಪ್ಪು ಹಾಕ್ಬಿಟ್ಟು ಹುರಿಬೇಕು, ತುಂಬ ಚೆನ್ನಾಗಿರುತ್ತೆ ಚಪಾತಿಗೆ, ಜೋಳದ ರೊಟ್ಟಿಗೆ. ಇದು ಸೌತೆಕಾಯಿ. ಇದು ಇಲ್ಲಿ ಬ ಇಲ್ಲಿ ನೋಡಿ ಬೆಲ್ಲ, ತುಪ್ಪ. ಸ್ವೀಟ್ ತಿನ್ನಬೇಕು ಅನ್ನಿಸ್ತಾ ಇತ್ತು ನನಗಿವಾಗ. ರಾತ್ರಿ ಊಟ ಮಾಡ್ತಾಯಿದ್ದೀನಿ, ಗುರುವಾರ ರಾತ್ರಿ ಎಂಟೂವರೆ ಆಗಿದೆ. ಬೆಲ್ಲ, ತುಪ್ಪ, ಚಪಾತಿ ತಿಂದು ನೋಡಿ ಒಂದು ಸಾರಿ, ತುಂಬ ಚೆನ್ನಾಗಿರುತ್ತೆ ನೋಡಿ. ಇದನ್ನು ತಿಂತೀನಿ. ಇದು ಅನ್ನಕ್ಕೂ ಆಗುತ್ತೆ, ಚಪಾತಿಗೂ ಆಗುತ್ತೆ. ಸೊ ಈ ಥರ ಮಾಡಿದ್ದೀನಿ. ಬಿಸಿ ಬಿಸಿ ಚಪಾತಿ ಮೇಲೆ ಸ್ವಲ್ಪ ಹಸುವಿನ ತುಪ್ಪ ಹಾಕ್ಬಿಟ್ಟು ಬೆಲ್ಲ ಹಾಕಿ ತಿನ್ನಬೇಕು, ತುಂಬಾ ಒಳ್ಳೆಯದು. ಬೆಲ್ಲದಲ್ಲಿ ಐರನ್, ಕ್ಯಾಲ್ಶಿಯಮ್ ಇರುತ್ತೆ, ಅದಕ್ಕೋಸ್ಕರನೇ ತುಪ್ಪನೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದಲ್ವಾ, ಹಾಗಾಗಿನೇ. ನೋಡಿ ಹೆಂಗಿದೆ ತಡ್ಕ ತಡ್ಕ ತಡ್ಕೆವಾಲಿ ಅಲಸಂದಿ ಕಾಳು ಅಂತ ಹೇಳ್ಬೋದು. ತಡ್ಕೆವಾಲಿ ಅಲಸಂದಿ ಕಾಳು. ಇಲ್ಲಿ ಟೊಮೊಟೊ ಸಿಪ್ಪೆ ತೆಗಿತಾ ಇದ್ದೀನಿ. ಮೆಣಸಿನ್ಕಾಯಿ ಹಾಕಿದೆ, ಎಲ್ಲ ಬಾಯ್ಲ್ ಮಾಡಿಬಿಟ್ಟೆ. ಬದನೆಕಾಯಿ ಈರುಳ್ಳಿ ಫ್ರೈ ಮಾಡಿಕೊಂಡೆ ಬಾಣಲಿನಲ್ಲಿ, ತಡ್ಕ ಮಾಡಿದೆ. ಇದು ಬದನೆಕಾಯಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ತುಂಬ ಚೆನ್ನಾಗಿದೆ ಮಾತ್ರ. ಅನ್ನಕ್ಕೂ ಸೂಪರಾಗಿರುತ್ತೆ, ಜೋಳದ ರೊಟ್ಟಿಗೆ ಇನ್ನೂ ಸೂಪರಾಗಿರುತ್ತೆ ಇದು ಅಲಸಂದಿ ಕಾಳು ಮೊಳಕೆ ಬರ್ಸಿರೋದು. ಹ್ಞೂ ಹೇಳಕ್ಕೆ ಶಬ್ದಗಳೇ ಸಾಲ್ತಿಲ್ಲ. ಸಾಸಿವೆ, ಜೀರಿಗೆ ಕಡ್ಡಿ, ಜೀರಿಗೆ ಇದು ಕಡ್ಡಿ. ಇದಕ್ಕೆ ನೀವು ಬೇಕು ಅಂದರೆ ಹುಚ್ಚೆಳ್ಳು ಪುಡಿ ಹಾಕ್ಬೋದು. ಇದೇ ಪಲ್ಯಕ್ಕೆ ಹುಚ್ಚೆಳ್ಳು ಪುಡಿ ಹಾಕ್ಬೋದು. ಟೊಮೊಟೊ ಹಾಕಿದ್ನಲ್ಲ, ಮೂರು ಮೀಡಿಯಮ್ ಟೊಮೊಟೊ ಹಾಕಿದ್ದೆ, ಹುಳಿ ಹುಳಿ ಸ್ವಲ್ಪ ಖಾರ ಖಾರ, ಜಾಸ್ತಿ ಹುಳಿ ಇಲ್ಲ, ಹುಣಸೆಹಣ್ಣು ಹಾಕಿಲ್ಲ, ಟೊಮೊಟೊ ಹಾಕಿದ್ದೀನಿ ಅಷ್ಟೇ. ಸ್ವೀಟ್ ಬೇಕು ಅಂದರೆ ಬೆಲ್ಲ ತುಪ್ಪ ತಿನ್ನೋದು, ಖಾರ ಖಾರವಾಗಿ ಬೇಕು ಅಂದರೆ ನೋಡಿ ಎಷ್ಟು ಟೇಸ್ಟಿ ಇದೆ ಗೊತ್ತಾ. ರೆಸಿಪಿ ಬೇಕು ಅಂದರೆ ಶೇರ್ ಮಾಡಬೇಕು ಅಂದರೆ ಹೇಳಿ, ಶೇರ್ ಮಾಡ್ತೀನಿ. ಹ್ಞೂ ನೋಡಿ ಅದ್ರ ಜೊತೆಗೆ ಇದನ್ನು ತಿಂತಾ ಇರಬೇಕು ಮಧ್ಯದಲ್ಲಿ, ಸೂಪರ್ ಟೇಸ್ಟ್.
ಹೊಟ್ಟೆ ಹಸಿತಾಯಿತು ನನಗೆ ಸೂಪ್ ಸಿಕ್ಕಾಪಟ್ಟೆ. ಇವತ್ತು ಮಧ್ಯಾಹ್ನ ಎಷ್ಟು ಒಂದು ಗಂಟೆಗೆ ಇಡ್ಲಿ ತಿಂದಿದ್ದೆ, ಐದೋ ಆರು ಇಡ್ಲಿ ತಿಂದಿದ್ದೆ ಅಷ್ಟೇ. ನಾನೇ ಸ್ಟಿಚ್ ಮಾಡಿರೋ ready to stitch ready to stitch material ಇದು. ರೆಡಿ ಟು ವೇರ್ ಅಲ್ಲ, ರೆಡಿ ಟು ಸ್ಟಿಚ್ ಮೆಟೀರಿಯಲ್ಲು. ಇವಾಗ ಎಲ್ಲ ಆಗಿದೆ. ಇಲ್ಲಿ ಬ್ಯಾಕ್ ಸೈಡ್ ಮಾರ್ಕ್ ಮಾಡಿದ್ದೀನಿ. ಇಲ್ಲಿ ಎರಡು ಶೇಪ್ ಟಕ್ಸ್, ಏನು ವೇಸ್ಟ್ದು ಒಂದು ಶೇಪ್ ಬರುತ್ತೆ ನೀಟಾಗಿ, ಫಿಟ್ಟಿಂಗ್ ಚೆನ್ನಾಗಿರುತ್ತೆ ಅಂತ. ಕೆಲವೊಬ್ರು ಕೊಡ್ತಾರೆ, ಕೆಲವೊಬ್ರು ಕೊಡಲ್ಲ. ಬಟ್ ಈ ಶೇಪ್ ಟಕ್ಸ್ ಏನು ಟಕ್ಸ್ ನಾವು ಬ್ಯಾಕ್ ಸೈಡ್ ಅಂದರೆ ಫ್ರಂಟ್ ಅಲ್ಲ ಇದು, ಇಲ್ಲಿ ಬ್ಯಾಕ್ ಸೈಡ್ ಇಲ್ಲಿ ಬರುತ್ತೆ, ಇಲ್ಲೊಂದು ಇಲ್ಲೊಂದು. ಅದನ್ನು ಕೊಟ್ಟಾಗ ನೀಟಾಗಿ ಒಂದು ಕರ್ವ್ ಬಾಡಿ ಶೇಪು ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಾಂದರೆ ನೈಟಿ ಥರ ಒಂಥರ ಉಬ್ಬುದಂಗೆ ದೊಗ್ಳೆ ದೊಗ್ಳೆ ಆ ಥರ ಕಾಣಿಸುತ್ತೆ. ಸೊ ಆ ಫಿಟ್ಟಿಂಗ್ನ ನಾನು ಕೊಡ್ತೀನಿ, ಅದಕ್ಕೆ ಮಾರ್ಕ್ ಮಾಡಿದ್ದೀನಿ. ಇವಾಗ ಎಲ್ಲ ಆಯಿತು, ಎಷ್ಟಾಯಿತು ಇದೆಲ್ಲ ಫುಲ್ ಕಂಪ್ಲೀಟ್ ಶೇಪ್ ಕೊಟ್ಟಿದ್ದೀನಿ. ಇಲ್ಲಿ ಫಿಟ್ಟಿಂಗ್ ಲೈನ್ ಎರಡು ಲೈನ್ ಹಾಕಿದ್ದೀನಿ, ಎರಡು ಲೈನ್ ಹಾಕಿದ್ದೀನಿ. ಇನ್ನೊಂದು ಬೇಕಂದರೆ ಹಾಕ್ತೀನಿ, ಇನ್ನೊಂದು ಸ್ಟಿಚ್, ತ್ರೀ ಲೈನ್ ಸಾಕು ಆಯಿತಾ. ಇದು ನಮ್ಮ ಅಕ್ಕದು, ನಮ್ಮ ಅಕ್ಕ ಏನ ಅಷ್ಟೊಂದು ದಪ್ಪ ಆಗಲ್ಲ, ಅವರು ತುಂಬ ಯೋಗ ಆಮೇಲೆ ವಾಕಿಂಗು ತುಂಬ ಮೇಂಟೈನ್ ಮಾಡ್ತಾರೆ. ಸೊ ನಮ್ಮ ಎರಡನೇ ಅಕ್ಕ ವೀಣಾ, ವೀಣಾದಿದು ಅವ್ರಿಗೆ ಕಳಿಸ್ಬೇಕು, ಕೊರಿಯರ್ ಮಾಡಬೇಕು. ಇದು ಇವಾಗ ಲೈನ್ ಹಾಕಿದ್ದೀನಿ, ಫಿಟ್ಟಿಂಗಿಗೆ ಲೈನು, ಆ ಫಿಟ್ಟಿಂಗ್ ಲೈನ್ ಮೇಲೆ ಇವಾಗ ಸ್ಟಿಚ್ ಮಾಡಬೇಕು. ಅದೆರಡು ಲೈನ್, ತ್ರೀ ಲೈನ್ ಇಲ್ಲಿ ಸ್ಟಿಚ್ ಮಾಡಿದ್ರೆ ಕಂಪ್ಲೀಟು. ಇಲ್ಲಿ ಬರೀ ಒಂದು ಫಿಟ್ಟಿಂಗ್ ಲೈನ್ ಸ್ಟಿಚ್ ಮಾಡಿದ್ರೆ ಕಂಪ್ಲೀಟು. ಇಲ್ಲಿ ಎರಡು, ಇದು ಬ್ಯಾಕ್ ಸೈಡ್ದಲ್ವಾ, ಇದು ಬ್ಯಾಕ್ ಸೈಡ್ದು, ಇದು ಇದು ಇಲ್ಲೊಂದು ಇಲ್ಲೊಂದು ಟಕ್ಸ್ನ ಕೊಟ್ಟರೆ ಕಂಪ್ಲೀಟ್. ಸೊ ಕಾಫಿ ಬ್ರೇಕ್ಗೆ ಹೋಗಿದ್ದೆ. ಕಾಫಿ ಬ್ರೇಕ್ ಅಂದರೆ ಮನೇಲೇ ಇದ್ದೀನಿ, ಟೀ ಮಾಡಿಕೊಂಡು ಕುಡಿದು ಇವಾಗ ಕೂತ್ಕೊಳ್ತಾ ಇದ್ದೀನಿ ಮತ್ತಾಗೆ. ಸೊ ಹಾಗೆ ವಾಚ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದನ್ನ ಸ್ಟಿಚ್ ಮಾಡಿಬಿಟ್ಟು ಇವಾಗ ಇವತ್ತು ಗುರುವಾರ ಸಾಯಂಕಾಲ ಎಷ್ಟು ಗಂಟೆ ಆಗಿದೆ ರೀ? ಟೈಮ್ ಎಷ್ಟಾಗಿದೆ? ಇವತ್ತು ಗುರುವಾರ ಸಾಯಂಕಾಲ ಆರು ಗಂಟೆ ಆಗಿದೆ. ಸೊ ಇನ್ನೆರಡು ಲೈನ್ ಹಾಕ್ಬಿಟ್ಟು ಸ್ಟಿಚ್ ಮಾಡಿ ನಾನು ನಿಮಗೆ ಇವತ್ತೇ ಇದನ್ನ ಅಪ್ಲೋಡ್ ಮಾಡಿ, ಇದನ್ನು ಡ್ರೆಸ್ ತೋರಿಸಿ ಅಪ್ಲೋಡ್ ಮಾಡ್ತೀನಿ. ಇನ್ನು ಪ್ಯಾಂಟ್ ಒಂದು ರೆಡಿ ಆಗಬೇಕು, ಪ್ಯಾಂಟು ಮತ್ತು ಇನ್ನೂ ಒಂದು ಮೆಟೀರಿಯಲ್ ಇದೆ. ಇವತ್ತು ಇದನ್ನು ಮುಗಿಸ್ಬಿಡ್ತೀನಿ. ಇದು ಟಾಪ್ ಇದೆ, ಈ ಟಾಪ್ನ ಕಂಪ್ಲೀಟ್ ಮಾಡ್ತೀನಿ. ಪ್ಯಾಂಟುಗಳು ಮಾತ್ರ ಎರಡು, ಇದ್ರದ್ದು ಒಂದು ಪಿಂಕ್ ಪ್ಯಾಂಟ್ ಒಂದು ಪಲಾಜೋನೇ ಮಾಡಿದ್ದೀನಿ ನಾನು, ಸ್ಟ್ರೈಟ್ ಕಟ್ ಹೇಳಿದರು. ಬಟ್ ಇದು ಇದ್ರ ಜೊತೆ ಇರೋ ಬಟ್ಟೆ ಅಷ್ಟೊಂದು ಇದಿರಲ್ಲ, ಮತ್ತು ಅದಕ್ಕೇ ಈ ರೆಡಿಮೇಡ್ ಸ್ಟ್ರೈಟ್ ಕಟ್ ಪ್ಯಾಂಟನ್ನೇ ಬೇರೆ ಫ್ಯಾಬ್ರಿಕ್ಕು ಸ್ಟಿಚಿಂಗ್ದೆಲ್ಲ ಇರುತ್ತೆ. ಸೊ ಮತ್ತು ಕುತ್ಕೊಳ್ಳೋಕ್ಕೆ ಅದು ಕಂಫರ್ಟೇಬಲ್ ಆಗಿರುತ್ತೆ, ಯಾವುದು ರೆಡಿಮೇಡ್ ಪ್ಯಾಂಟ್ ಸ್ಟ್ರೈಟ್ ಕಟ್ಟದು. So cigarette pant, readymade straight cut pant ಇವೆಲ್ಲನೂ. ಸೊ ಸ್ಟಿಚಿಂಗ್ ಮಾಡೋದಕ್ಕೆ ಒಂದು ಪಂಜಾಬಿ ಪ್ಯಾಂಟು, ಧೋತಿ, ಇಲ್ಲ ಅಂದರೆ ಇದು ಪಲಾಜೋ. ಪಲಾಜೋ ನಮ್ಗೆ ಲೇಡೀಸ್ಗೆ, ಹೆಣ್ಮಕ್ಳಿಗೆ ಕೂತ್ಕೊಳ್ಳೋಕ್ಕೆ, ಎದ್ದೊಳಕ್ಕೆ, ಏನೋ ಸೋಫಾ ಮೇಲೆ ಕೂತ್ಕೊಂಡು ಎದ್ದೇಳಬೇಕು, ಇಲ್ಲ ಕಾಲನ್ನ ಫೋಲ್ಡ್ ಮಾಡ್ಕೊಂಡು ಮಡ್ಚ್ಕೊಂಡು ಚಕ್ಕಂಬಕ್ಳಿ ಹಾಕ್ಕೊಂಡು ಕೂತ್ಕೊಳ್ಳೋಕ್ಕೆ ಕಂಫರ್ಟೇಬಲ್ ಆಗಿರುತ್ತೆ ಪಲಾಜೋ. ನಾನು ಪಲಾಜೋನೇ, ಪ್ಲಾಜೋ ಪ್ಯಾಂಟೇ ನನಗೆ ಇಷ್ಟ ಆಗೋದು ಮನೇಲೂ ಅಷ್ಟೇ. ಸೊ ಹಾಗಾಗಿನೇ ಸ್ಟ್ರೇಟ್ ಪ್ಯಾಂಟು ತುಂಬ ಅದು ಕಂಫರ್ಟ್, ಮೊಣಕಾಲು ಹತ್ತಿರ ಫೋಲ್ಡ್ ಮಾಡೋಕ್ಕಾಗಲ್ಲ, ಕೂತ್ಕೊಳ್ಳೋಕೆ ಕಂಫರ್ಟೇಬಲ್ ಇರಲ್ಲ, ಸ್ಟ್ರೆಚ್ ಆಗಲ್ಲ, ಟೈಟ್ ಆಗಿಬಿಡುತ್ತೆ, ಹಾಗೆ ಹಿಡಿಯುತ್ತೆ. ಅದಕ್ಕೇ ಬೇಡ ಅಂತ. ಸೊ ಇದನ್ನೊಂದು ಟಾಪ್ ಕಂಪ್ಲೀಟ್ ಮಾಡಿದ್ರೆ ನಂದು ಇದೊಂದು ಯೆಲ್ಲೋ ಟಾಪ್ ಕಂಪ್ಲೀಟ್ ಆಯಿತು, ಇದೊಂದು ಟಾಪ್ ಕಂಪ್ಲೀಟ್ ಆಯಿತು. ಇನ್ನೊಂದು ಕ್ರೀಮ್ ಕಲರ್ ಒಂದಿದೆ.
ಇದನ್ನು ready to stitch material. Total ಮೂರು ಟಾಪ್ ಆ್ಯಂಡ್ ಬಾಟಮ್ ಇದೆ. ಆಮೇಲೆ ಇವಾಗ ಬ್ಲೌಸ್ ಕೂಡ ಎರಡಿದೆ. ಎರಡು ಬ್ಲೌಸು ಪ್ರಿನ್ಸೆಸ್ ಕಟ್ನ ನಾನು ಸ್ಟಿಚ್ ಮಾಡಿದ್ದೀನಿ. ಫಿನಿಶಿಂಗ್ ಅಂದರೆ ಹೆಮ್ಮಿಂಗು, ಹುಕ್ಸು ಮತ್ತು ಇನ್ನೊಂದು ಓವರ್ಲಾಕ್ಗೆ ಸೈಡೆಲ್ಲ ಏನು ಓವರ್ಲಾಕ್ ಮಾಡಬೇಕಾಗಿರುತ್ತಲ್ಲ. ಸೊ ಚೂಡಿದಾರ್ನೂ ಅಷ್ಟೇ ಮತ್ತು ಬ್ಲೌಸೂ ಇಲ್ಲೇ ಪಕ್ಕದಲ್ಲಿ ಒಬ್ಬರು ಇದ್ದಾರೆ, ಒಂದು ಹುಡುಗಿ ಇದ್ದಾರೆ. ಹೋಗಿ ಅಲ್ಲಿ ಶಾಪ್ಗೆ ಕೊಟ್ಟು ಬಂದರೆ ಅವರೆಲ್ಲ ಏನೋ ಒಂದು ಲಾಸ್ಟ್ ಫಿನಿಶಿಂಗ್ ಹೆಮ್ಮಿಂಗ್ ಎಲ್ಲ ಇರುತ್ತೆ, ಅದನ್ನು ಮಾಡಿಕೊಡ್ತಾರೆ. ಹೆಮ್ಮಿಂಗ್ ನಾನೇ ಮಾಡ್ತೀನಿ, ತುಂಬ ಚೆನ್ನಾಗೇ ಮಾಡ್ತೀನಿ ಹುಕ್ಸು ಹೆಮ್ಮಿಂಗ್ ಎಲ್ಲನೂ. ಅದಕ್ಕೆ ಮತ್ತೆ ನನಗೆ ಟೈಮ್ ತುಂಬ ತಗೊಳುತ್ತೆ. ಆಮೇಲೆ ಇನ್ನೊಂದೇನೆಂದರೆ ನನಗೆ ಮನೇಲಿ ಕೆಲಸನೂ ಇರುತ್ತೆ, ಆಮೇಲೆ ಅಡುಗೆ ನಮ್ಮ ಇಶಾನಿ ನೋಡ್ಕೊಳ್ಳೋದು, ಜಾಸ್ತಿ ಕೆಲಸ ಆಗ್ತಾಯಿದೆ ಈ ನಡುವೆ ಮನೆಯಲ್ಲಿ. ಬಟ್ ನನಗೆ ತುಂಬ ಇಷ್ಟ ಇರೋದು ನನ್ನ ಹಾಬಿ, ನನ್ನ ಒಂದು ಪ್ರೊಫೆಷ್ನಲ್ಲಾಗಿ ಮಾಡ್ಕೊಂಡು ಹೋಗಬೇಕು ಅನ್ನೋದು ಅಂದರೆ ನನ್ನ ಒಂದು ಇದು ನನ್ನ ಟೈಲ್ರಿಂಗು, ಅದನ್ನೇ ನಾನು ಇಷ್ಟಪಟ್ಟು ನಾನು ಮಾಡ್ತಾಯಿದ್ದೀನಿ. ಸೊ ಪರ್ಫೆಕ್ಟಾಗಿ ಇವಾಗ ನಾನು ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ತೀನಿ, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿನೇ ಅದರಲ್ಲಿ ತುಂಬಾ ನನಗೆ ಜಾಸ್ತಿ ಇಂಟ್ರೆಸ್ಟ್ ಇದೆ. ಬರೋ ದಿನಗಳಲ್ಲಿ ಒಂದು ಒಳ್ಳೆಯ ದಿವಸ, ಒಳ್ಳೆಯ ಮುಹೂರ್ತ ನೋಡಿ ಒಂದು ಬಜೆಟ್ನ ಕೂಡ ನಾನು ಸೆಟ್ ಮಾಡಿಟ್ಕೊಂಡು ಇನ್ನೊಂದು ಒಂದು ಮೆಷಿನ್, ಒಂದು ಯಾವುದಂದರೆ craft Usha craft master industrial sewing machine ಅಂತ ಬರುತ್ತೆ, ಅದನ್ನು ತಗೊಳ್ಬೇಕನ್ನೋದು ನನ್ನ ತುಂಬ ಒಳ್ಳೆಯ ಡ್ರೀಮ್ ಇದೆ, ಸ್ವೀಟ್ ಡ್ರೀಮ್ ಇದೆ ಅಂತ ಹೇಳ್ತೀನಿ. ಸೊ ಅದಕ್ಕೂ ಪ್ಲ್ಯಾನ್ ಮಾಡ್ತಾಯಿದ್ದೀನಿ, ಬಜೆಟ್ನು ಸ್ವಲ್ಪ ಸೆಟ್ ಮಾಡಿಟ್ಕೊಳ್ಬೇಕಂತ. ಈ ಮಷಿನ್ ಏನಾಗುತ್ತೆ, ಇದು ಎಂಬ್ರಾಯ್ಡ್ರಿ ಮತ್ತು ಏನೊಂದು ಇದರಲ್ಲಿ ಒಂದು ಎರಡು ಮೂರು ಹಾಗೆ ನಮ್ಮದು ಏನಾದರೂ ಸ್ಟಿಚ್ ಮಾಡ್ಕೊಳ್ಳೋದು ಆ ಥರ ಮನೆಗೆ, ಇದು ಮನೆಗೆ ಯೂಸ್ ಆಗುತ್ತೆ. ಮನೆಯಲ್ಲಿ ಮಕ್ಕಳದು ನಮ್ಮದು ಬಟ್ಟೆಗಳಿಗೆ ಯೂಸ್ ಆಗುತ್ತೆ. ಆದರೆ ತುಂಬ ಒಳ್ಳೆ top quality number one best machine ಅಂದರೆ ಇವಾಗ ನಾನು ನೋಡಿ ಸೀವ್ ಮಾ ಏನು ಸೀವಿಂಗ್ ಮಾಡ್ತಾ ಇದ್ದೀನಲ್ಲ, ಹೊಲಿತಾ ಇದ್ದೀನಲ್ಲ, ಉಷಾ ಫ್ಯಾಷನ್ ಮೇಕರ್ ಅಂತ ಹೇಳ್ತಾರೆ, ಮತ್ತು ಆಟೋಮೆಟಿಕ್ ಮೆಷಿನ್ ಅಂತ ಕೂಡ ಹೇಳ್ತಾರೆ. ಅಂದರೆ ಇದರಲ್ಲೆಲ್ಲನೂ ಎಂಬ್ರಾಯ್ಡ್ರಿ ಅದೆಲ್ಲನೂ ಒಂದು ಪ್ರೋಗ್ರಾಮ್ಗಳಿರುತ್ತೆ ಅಂತ ಹೇಳ್ತೀನಿ. ಆದರೆ ತುಂಬ ಹೈ ಸ್ಪೀಡ್ ಮಷಿನಲ್ಲ ಇದು, ಇಂಡಸ್ಟ್ರಿಯಲ್ ಮಷಿನಲ್ಲ ಇದು. ಇದು ಮನೆ ಪರ್ಪಸ್ಗೆ, ಬಿಗಿನರ್ಸ್ಗೆ ಮಾತ್ರ. ಅಂದರೆ ಹೈ ಸ್ಪೀಡ್ ಆದರೆ ಕಲಿಯೋರಿಗೆ ಬೆರಳುಗಳು ಏನಾದರೂ ಇನ್ ಇಂಜುರಿ ಆಗುತ್ತೆ ಅಂದ್ಬಿಟ್ಟು ಏನು ಮಾಡ್ತಾರೆ, ಇದು ಈ ಮಷಿನ್ ಮಾತ್ರ ಎಲ್ಲರಿಗೂ ಹೇಳೋದು ಅಂತ ಹೇಳ್ತೀನಿ. ಸಜೆಸ್ಟ್ ಮಾಡ್ತಾರೆ ಬಿಗಿನರ್ಸು ಕಲಿಯೋರಿಗೆ, ಮನೆ ಯೂಸ್ಗೆ ಅಂತ ಇದನ್ನು ಒಂದು ಸಜೆಸ್ಟ್ ಮಾಡ್ತಾರೆ ಅಂತ ಹೇಳ್ತೀನಿ. ಸೊ ನನಗೆ ಉಷಾ ಕ್ರಾಫ್ಟ್ ಮಾಸ್ಟರ್ ಮೇಲೆ ತುಂಬ ಒಂದು ಕಣ್ಣಿದೆ.
ಆ ಒಂದು ಕನಸು ಈಡೇರ್ಬೇಕು ನನಗೆ. ಸೊ ಈ ಥರ ನಡೀತಾ ಇದೆ ನನ್ನ ಕೆಲಸಗಳು, ನನ್ನ ರುಟೀನು. ನನ್ನ ಕೆಲಸದಲ್ಲಿ ನಾನು ತುಂಬ ಬ್ಯುಸಿ ಆಗಿದ್ದೀನಿ ಅಂತ ಕೂಡ ಹೇಳ್ತೀನಿ. ನೋಡಿ, ಯಾರಿಗಾದರೂ ಟ್ಯಾಲೆಂಟ್ ಇದ್ದರೆ ಅದಕ್ಕೆ ನಾವು ನಾನಂತೂ ತುಂಬ ರೆಸ್ಪೆಕ್ಟ್ ಕೊಡ್ತೀನಿ. ನನಗಿಂತ ಚಿಕ್ಕವರಿದ್ದರು, ನನ್ನ ಮಗಳ ಏಜವರಿದ್ರೂ ಅಷ್ಟೇ, ಅವ್ರ ಹತ್ರ ತುಂಬ ಒಂದು ಟ್ಯಾಲೆಂಟ್ ಇದೆ, ವಿದ್ಯೆ ಇದೆ, ಸರಸ್ವತಿ ಇದೆ ಅಂದರೆ ಅವರು ಬಡವರೇ ಇರಲಿ, ಅವರು ಏನೇ ಒಂದು ಎಂಥದೋ ಒಂದು ಡ್ರೆಸ್ ಹಾಕ್ಕೊಂಡಿರಲಿ, ನಾನು ಅದನ್ನೆಲ್ಲ ನೋಡೋಕ್ಕೆ ಹೋಗಲ್ಲ. ನಾನು ಅವ್ರಿಗೆ ರೆಸ್ಪೆಕ್ಟ್ ಕೊಡೋದು ಅವ್ರ ಟ್ಯಾಲೆಂಟ್ಗೆ ಮಾತ್ರ ಅಂತ ಹೇಳ್ತೀನಿ. ಸೊ ಹಾಗಾಗಿಯೇ ಇದು ಚಿಕ್ಕ ವಯಸ್ಸಿಂದ ನನಗೆ ಫ್ರೆಂಡ್ಶಿಪ್ಪಲ್ಲಿ ನಾನು ಸ್ಟೇಟಸ್ ನೋಡಿ ಫ್ರೆಂಡ್ಶಿಪ್ ಮಾಡಲ್ಲ, ಮತ್ತು ದುಡ್ಡಿಗೆ ಅಷ್ಟೊಂದು ವಿಪರೀತ ಪ್ರಾಮುಖ್ಯತೆ ಕೊಡಲ್ಲ. ಮನುಷ್ಯತ್ವ, ಮಾನವೀಯತೆಗೆ ಒಂದು ನಾನು ತುಂಬ ಪ್ರಾಮುಖ್ಯತೆ ಕೊಡ್ತೀನಿ. ಫ್ರೆಂಡ್ಶಿಪ್ಪನ್ನ ಉಳಿಸ್ಕೊಳ್ಳೋದಕ್ಕೆ, ಸಂಬಂಧನ ನಿಭಾಯಿಸ್ಕೊಳ್ಳೋದಕ್ಕೆ, ಮತ್ತು ಒಂದು ಏನೇ ಒಂದು ಫ್ಯಾಮಿಲಿ ಮೆಂಬರ್ಗಳೆಲ್ಲ ಚೆನ್ನಾಗಿರಬೇಕು, ಒಬ್ರಿಗೊಬ್ರು ಸಪೋರ್ಟಿವ್ ಆಗಿರಬೇಕು, ಒಬ್ರ ಕಷ್ಟಕ್ಕೆ ಒಬ್ರು ಆಗಬೇಕು, ಒಬ್ರ ಕಷ್ಟದ ಪರಿಸ್ಥಿತಿನ ಯಾವತ್ತೂ ಆಡ್ಕೊಳ್ಬಾರ್ದು. ಶ್ರೀಕೃಷ್ಣ ಪರಮಾತ್ಮನ ಹತ್ರ ಸುದಾಮ ಒಂದು ಹಿಡಿ ಒಣಗಿರೋ ಅವಲಕ್ಕಿ ತಗೊಂಡು ಹೋಗ್ತಾರೆ. ಅವ್ರ ಕಡು ಬಡತನನ ಕಂಡು ಶ್ರೀಕೃಷ್ಣ ಅಪಹಾಸ್ಯ ಮಾಡಲಿಲ್ಲ, ಆಡ್ಕೊಳ್ಳಿಲ್ಲ. ಅಷ್ಟು ಅರಮನೆಯಲ್ಲಿರೋ ಆ ದ್ವಾರಕಾಧೀಶ ಭಗವಂತ, ಆ ನಾರಾಯಣ ಆ ಮು ಒಂದೇ ಒಂದು ಮುಷ್ಟಿ ಒಣ ಅವಲಕ್ಕಿನ ತಿಂದು ಎಷ್ಟೊಂದು ಸಂಪತ್ತು ಕೊಡ್ತಾರಂದರೆ ತನ್ನ ಸ್ನೇಹಿತನಿಗೆ ಆ ಸ್ನೇಹಿತನ ಪರಿಸ್ಥಿತಿನ ಆಡ್ಕೊಂಡು ಅಪಹಾಸ್ಯ ಮಾಡಲಿಲ್ಲ. ಸೊ ಯಾವತ್ತೂ ದೇವ್ರೂ ಕೂಡ ನಮಗೆ ಭಗವದ್ಗೀತೆಯಲ್ಲಿ ಏನು ಹೇಳಿದ್ದಾರೆ ಅನ್ನೋದನ್ನು ನಾವು ಪ್ರತಿಯೊಂದನ್ನು ತಿಳ್ಕೊಳ್ಬೇಕಾಗತ್ತೆ. ಅದು ಬರೀ ದೇವ್ರ ಪೂಜೆ ಮಾಡದೆ, ಮೂರು ಹೊತ್ತು ಗಂಟೆ ಬಾರಿಸ್ದೆ, ಮೂರು ಹೊತ್ತು ಧೂಪ ಹಾಕಿದೆ ಅಂದರೆ ಆಗಲ್ಲ. ನಾವು ಅದು ಒಳ್ಳೆತನನೂ ಬೆಳೆಸ್ಕೊಳ್ಬೇಕು. ಒಳ್ಳೆತನ ತುಂಬ ಒಳ್ಳೆತನನೂ ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಹಾಗಂತ ಎಲ್ಲನೂ ದೂರ ಮಾಡಿಕೊಂಡು, ಎಲ್ಲರನ್ನೂ ದೂರ ಮಾಡಿಕೊಂಡು, ಎಲ್ಲರ ಕಷ್ಟದ ಪರಿಸ್ಥಿತಿನ ಅಪಹಾಸ್ಯ ಆಡ್ಕೊಳ್ಳೋದು, ಆ ಥರ ಮಾಡಿಕೊಂಡು ನಾವೇ ದೊಡ್ಡವರು, ನಮ್ಮ ಹತ್ರನೇ ದುಡ್ಡಿದೆ, ಅದಿದೆ ಅಂತ ಮೆರೆಯೋದು ಅಂತೂ ತುಂಬ ದೊಡ್ಡ ತಪ್ಪು ಅದು ಅಲ್ವಾ ತಾನೇ? ಹೌದು ತಾನೇ ಹೇಳಿ. ಸೊ ಹೀಗೆ ನಾನು ಈ ಥರ ನನ್ನ ಒಂದು ನೇಚರ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದನ್ನೇ ಹೇಳ್ತಾ ಇದ್ದೆ, ಈ ಚೂಡಿದಾರ್ ಟಾಪ್ ಹೊಲಿಯೋದು ತುಂಬ ತುಂಬ ತುಂಬಾ ಈಸಿ ಇದೆ. ನೀವು ಕೂಡ ಈವನ್ ಕ್ಲಾಸಿಗೆ ಹೋಗೋಕ್ಕೆ ಇಷ್ಟ ಇಲ್ಲ ಅಂದರೆ ಯೂಟ್ಯೂಬ್ನ ನೋಡಿಕೊಂಡು ಅದರಲ್ಲಿ ಎಷ್ಟೊಂದು ಹಿಂದಿನಲ್ಲಿ ಬರುತ್ತೆ, ಕನ್ನಡನಲ್ಲೂ ಹೇಳ್ಕೊಡ್ತಾರೆ. ಮತ್ತು ನಾನು ಒಂದು ಇನ್ಸ್ಪಿರೇಷನ್ ನನಗೆ ಟೈಲರಿಂಗ್ ಚಿಕ್ಕ ವಯಸ್ಸಿಂದನೂ ಕಲ್ತಿದ್ದೀನಿ. ಮತ್ತು ಈ ನಡುವೆ ಕೆಲವೊಂದು ಕನ್ನಡ ಒಂದು ಟೈಲರಿಂಗ್ ಮಾಡೋರು ತುಂಬ ಜನ ಇದ್ದಾರೆ, ವ್ಲಾಗರ್ಸು, ವ್ಲಾಗಿಂಗ್ ಮಾಡೋರು. ಅವ್ರನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀನಿ, ಅವ್ರಿಗೂ ಗೊತ್ತಿದೆ ನಾನು ಸಬ್ಸ್ಕ್ರೈಬ್ ಮಾಡಿದ್ದೀನಿ ಅವ್ರ ಚಾನಲ್ಗಳ್ನ ಅಂತ. ಸೊ ಚೂಡಿದಾರ್ ಟಾಪ್ ತುಂಬ ಈಸಿ, ಬೇಗ ಆಗುತ್ತೆ. ಒಂದು ದಿನಕ್ಕೆ ನೀವು ಬೇಕು ಅಂದರೆ ಮೂರು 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 ನಾಲ್ಕು, ಮೂರರಿಂದ ನಾಲ್ಕು ಟಾಪ್ಗಳ್ನ ಸ್ಟಿಚ್ ಮಾಡ್ಬೋದು. ಬಾಟಮ್ ಅಂತೂ ತುಂಬ ಈಸಿ, ಅಂದರೆ ಪ್ಯಾಂಟು ಯಾವುದೇ ಪಂಜಾಬಿ ಪ್ಯಾಂಟು, ಪಲಾಜೋ ತುಂಬ ತುಂಬ ಈಸಿ ರೀ, ಆರಾಮ್ಸೆ ನೀವು ಕಲ್ತ್ಕೊಳ್ಬೋದು.